ಅವರು ತಮ್ಮ ಮೇಲೆ ನಂಬಿಕೆ ಇಟ್ಟರೆ ಅವರ ಬದುಕು ಸ್ವತಃ ದೈವದ ಆಶೀರ್ವಾದವಾಗುತ್ತದೆ. ಅವರಿಗಾಗಿ ಒಂದು ಉಪಾಯ: ಪ್ರತಿದಿನ ಬೆಳಿಗ್ಗೆ 5 ನಿಮಿಷ ಮೌನ ಧ್ಯಾನ ಮಾಡಿ, ಶುಕ್ರಗ್ರಹಕ್ಕೆ ಪ್ರಾರ್ಥನೆ ಮಾಡಿ ಮತ್ತು ಹಸಿರು ಬಣ್ಣದ ವಸ್ತ್ರ ಧರಿಸಿ. ಇದು ಶುಕ್ರನ ಶಕ್ತಿ ಹೆಚ್ಚಿಸುತ್ತದೆ. ಶುಕ್ರ ಶಾಂತವಾಗಿದ್ದರೆ ಜೀವನದಲ್ಲಿ ಪ್ರೀತಿ, ಶಾಂತಿ ಮತ್ತು ಆರೋಗ್ಯ ಮೂರುಗಳು ಸದಾ ಅವರ ಜೊತೆ ಇರುತ್ತವೆ. ಪ್ರಿಯ ವೃಷಭ ರಾಶಿಯವರೇ, ನಿಮ್ಮ ಜೀವನ ಒಂದು ಕತೆ ಅಲ್ಲ, ಅದು ಒಂದು ಗಾದೆ. ನಿಧಾನವಾಗಿ ಪ್ರಾರಂಭವಾಗುವ, ಆದರೆ ಕಾಲದೊಂದಿಗೆ ಅದ್ಭುತವಾಗಿ ಅರಳುವ ಜೀವನ. ನೀವು ಇತರರಂತೆ ಬೇಗನೆ ಓಡಬೇಕೆಂದಿಲ್ಲ. ನಿಮ್ಮ ಹೆಜ್ಜೆಗಳು ನಿಧಾನವಾಗಿರಬಹುದು, ಆದರೆ ಆ ಹೆಜ್ಜೆಗಳ ದೃಢತೆ ಇತರರಿಗಿಂತ 1000 ಪಟ್ಟು ಹೆಚ್ಚು. ನಿಮ್ಮ ಬದುಕಿನ ಅತ್ಯಂತ ದೊಡ್ಡ ಪಾಠವೆಂದರೆ ಸ್ಥಿರತೆ ಮತ್ತು ನಂಬಿಕೆ ಯಾವಾಗಲೂ ಫಲ ಕೊಡುತ್ತವೆ. ಇಂದಿನ ಕಾಲದಲ್ಲಿ ಎಲ್ಲರೂ ವೇಗದಲ್ಲಿ ಬದುಕುತ್ತಿದ್ದಾರೆ, ಆದರೆ ನೀವು ಮಾತ್ರ ಶಾಂತವಾಗಿ ಮನಸ್ಸಿನ ಶಬ್ದ ಕೇಳುತ್ತಾ ಜೀವನದ ಅರ್ಥ ಹುಡುಕುವವರು. ಇದೇ ನಿಮ್ಮ ವಿಶಿಷ್ಟತೆ. ಒಮ್ಮೆ ಯೋಚಿಸಿ ನೋಡಿ. ಬೆಳಗಿನ ಹೊತ್ತಿನಲ್ಲಿ ಒಬ್ಬ ರೈತ ಮಣ್ಣಿನಲ್ಲಿ ಬೀಜ ಬಿತ್ತುತ್ತಾನೆ. ಅವನಿಗೆ ಗೊತ್ತು, ಇಂದೇ ಬಿತ್ತಿದ ಬೀಜ ನಾಳೆ ಬೆಳೆ ಆಗುವುದಿಲ್ಲ. ಆದರೆ ಅವನು ಪ್ರತಿದಿನ ನೀರು ಸುರಿಸುತ್ತಾನೆ, ಸೂರ್ಯನ ಬೆಳಕನ್ನು ಸಹಿಸುತ್ತಾನೆ, ಮಳೆ ಬಂದರೂ ನಿಲ್ಲುವುದಿಲ್ಲ. ಕೆಲ ತಿಂಗಳ ನಂತರ ಆ ಬೀಜ ಫಲ ನೀಡುತ್ತದೆ. ಇದೇ ವೃಷಭ ರಾಶಿಯವರ ತತ್ವ: ನಾನು ಬಿತ್ತುತ್ತೇನೆ, ಸಮಯ ಅದರ ಫಲ ನೀಡುತ್ತದೆ. ನಿಮ್ಮ ಭವಿಷ್ಯದ ಬೆಳಕು ಕೂಡ ಇದೇ ರೀತಿಯದು. ಇತ್ತೀಚೆಗೆ ನೀವು ಮಾಡಿದ ಶ್ರಮ, ತೆಗೆದುಕೊಂಡ ತಾಳ್ಮೆ, ಇದರ ಫಲ ಸಿಗದಂತೆ ಕಾಣಬಹುದು. ಆದರೆ ಆಕಾಶದಲ್ಲಿರುವ ಶುಕ್ರಗ್ರಹ ನಿಮಗೆ ನಿಧಾನವಾಗಿ ದಾರಿ ತೋರಿಸುತ್ತಿದೆ. ಮುಂದಿನ ವರ್ಷಗಳಲ್ಲಿ ವೃಷಭ ರಾಶಿಯವರು ಜೀವನದಲ್ಲಿ ದೊಡ್ಡ ಬದಲಾವಣೆ ಕಂಡುಕೊಳ್ಳುವ ಸಾಧ್ಯತೆ ಇದೆ. ಹೊಸ ಉದ್ಯೋಗ, ಹೊಸ ಮನೆ ಅಥವಾ ಒಂದು ಹೊಸ ಪ್ರೀತಿ. ನೀವು ಮಾಡಿದ ಪ್ರತಿಯೊಂದು ಸಣ್ಣ ಶ್ರಮವು ನಿಮ್ಮ ಯಶಸ್ಸಿನ ಬೀಜ. ಕೆಲವೊಮ್ಮೆ ಜೀವನ ಕಠಿಣವಾಗಬಹುದು, ಆದರೆ ನೆನಪಿಡಿ, ಮಣ್ಣನ್ನು ಉದುರಿಸದೆ ಹೂ ಅರಳುವುದಿಲ್ಲ. ನಿಮ್ಮ ಕಷ್ಟಗಳು ನಿಮ್ಮ ಬೆಳವಣಿಗೆಗೆ ಕಾರಣವಾಗುತ್ತವೆ. ನಿಮ್ಮ ವ್ಯಕ್ತಿತ್ವದ ಒಂದು ಅಮೂಲ್ಯ ಅಂಶ, ನೀವು ಯಾರಿಗೂ ಹಾನಿ ಮಾಡೋದಿಲ್ಲ. ನಿಮ್ಮ ಮನಸ್ಸು ಶುದ್ಧ, ನಿಮ್ಮ ನಗು ಸಹಜ, ನಿಮ್ಮ ಸ್ನೇಹ ನಿಷ್ಠಮಯ. ಈ ಗುಣಗಳೇ ನಿಮ್ಮ ಜೀವನದ ರಕ್ಷಣೆಯ ಕವಚ. ನಿಮ್ಮ ಜೀವನದಲ್ಲಿ ಗುರು ಮತ್ತು ಶುಕ್ರದ ಅನುಗ್ರಹ ಇರುವುದರಿಂದ ನೀವು ಬಲವಾದ ಆಧ್ಯಾತ್ಮಿಕ ಸಂಪರ್ಕ ಹೊಂದಿರುತ್ತೀರಿ. ನೀವು ಧ್ಯಾನ ಮಾಡಿದರೆ ಅಥವಾ ಸತ್ಯದ ಹುಡುಕಾಟದಲ್ಲಿ ಹೋದರೆ ದೈವ ನಿಮ್ಮ ಕೈ ಹಿಡಿಯುತ್ತದೆ.